ಹೋಗ್ತದೆ ಅಂತ ಆದ್ರೆ ಯಾವತ್ತಿದ್ದು ನಮ್ಮಂತ ಯುವಕರು ಗಂಡು ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾರೆ ಬಿಟ್ರೆ ಹೆಣ್ಮಕ್ಳಿಗೆ ಯಾವತ್ತೂ ಪ್ರೋತ್ಸಾಹ ಮಾಡೋದಿಲ್ಲ.
ಹಾ ಹಾ ಹ್ಮ್ ಹಾ ಹೆಣ್ಮಕ್ಳಿಗೂ ಪ್ರೋತ್ಸಾಹ.
ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಇದ್ರು ನೀನು ಮರ್ಯಾದೆ ಉಳಿಸ್ಬೇಕಂತಾದ್ರೆ ಅವ್ರು ಕೈ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಮಾಡ್ಬೇಕು.
ಹಾ ಮಾಡು ಮಾಡ್ತಾರೆ, ಇನ್ನು ಮುಗಿಲಿಲ್ಲ, ಪ್ರಾರಂಭ ಆಗಿದೆ ಅಷ್ಟೇ. ಈಗ
ಅವ್ರೀಗ ಪ್ರಾರಂಭ ಮಾಡೋದಲ್ಲ, ಅವ್ರು ಎಷ್ಟೊತ್ತಿ ಮನೆಗೆ ಹೋಗಂತ ಕೂಗುರ್ತಾ ಇದ್ದಾರೆ ಬಿಟ್ರೆ ಪ್ರೋತ್ಸಾಹ ಮಾಡ್ತಾರೆ.
ನೀ ಹೆದರ್ಕೋಬೇಡುವ.
ನೋಡುವ ನೋಡುವ.
ಹಾ, ಮಂಡಿಸು ಮಂಡಿಸ ಮಂಡಿಸು.
ಇನ್ನು ಇನ್ನು ನನ್ನ ವಾದ ಉಂಟು, ವಾದ ಮಂಡಿಸ್ತೇನೆ. ಪ್ರಪಂಚ ಎನ್ನುವುದು ಪ್ರಳಯ ಆದಾಗ ಇದ್ದದ್ದು ಆದಿಮಾಯಿ.
ಸತ್ಯ.
ಆದಿಮಾಯಿ ಒಬ್ಬಳು ಹೆಣ್ಣು, ನೆನಪಿಟ್ಟುಕೋ.
ಆದಿಮ ಹೆಣ್ಣು ಎಲ್ಲರಿಗೂ ಗೊತ್ತುಂಟು.
ಅವಳಿಂದಲೇ ಮೂರು ಮಂದಿ ಮಕ್ಕಳ ಸೃಷ್ಟಿಯಾಯಿತು, ಬ್ರಹ್ಮ ವಿಷ್ಣು ಮಹೇಶ್ವರ ಎನ್ನುವ ಹಾಗೆ. ಅವಾಗ ಇದ್ದದ್ದು ಒಂದು ಹೆಣ್ಣು, ಗಂಡ ಅಲ್ಲ, ಗೊತ್ತಾಯ್ತಾ?
ಆಲೋಚನೆ ಮಾಡು ಸರಿಯಾಗಿ.
ಏನು?
ಆದಿಮಾಯೆ ಸೃಷ್ಟಿ ಮಾಡಿದ್ದು ಮೂರು ಜನ ಗಂಡು ಮಕ್ಕಳನ್ನ.
ಹಾ ಏನು?
ಕಾರಣ ಏನು? ಬ್ರಹ್ಮ ವಿಷ್ಣು ಮಹೇಶ್ವರ, ಸೃಷ್ಟಿ ಸ್ಥಿತಿ ಲಯ ಕಾರ್ಯ ಮೂರು, ಸೃಷ್ಟಿ ಮೂರು, ಆದದ್ದು ಗಂಡು ಮಕ್ಕಳು.
ಹಾ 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 ಹೌದು.
ಅದೇ ಗಂಡು ಮಕ್ಕಳ ಬದಲಾಗಿ ಹೆಣ್ಣು ಮಕ್ಕಳ ಸೃಷ್ಟಿ ಕಾರ್ಯ ಆಗಿರೋ ಅಲ್ಲಿ ಏನಾಗ್ತಿತ್ತು ಗೊತ್ತುಂಟ ನಿನಗೆ? ಅಲ್ಲಿ ಸೃಷ್ಟಿ ಕಾರ್ಯ ಆಗ್ತಿರ್ಲಿಲ್ಲ, ಅಲ್ಲಿ ರಾಜಿ ಪಂಚಾಯತಿ ನಡೀತಿತ್ತು.
ಏನಾಗ್ತಿತ್ತು? ಹಾ
ನಿನ್ನ ಗಂಡ ಹಾಗಿದ್ದ, ಇವಳು ಗಂಡ ಹೀಗೆ ಹಾಗೆ ಹೀಗೆ ಅಂತ
ಶಹಬಾಸ್.
ಹ್ಮ್ ಹಾ ಹೌದಪ್ಪ.
ಭಟ್ರೆ ಸೃಷ್ಟಿ ಕಾರ್ಯ ಆಗೋದಿಲ್ಲ.
ಹಾ ಮತ್ತೆ ನನ್ನ ವಾದ ಉಂಟು, ಮಂಡಿಸ್ತೇನೆ.
ಮಂಡಿಸು ಮಂಡಿಸು.
ನಿನಗೆ ಮಹಾಭಾರತ ಗೊತ್ತುಂಟಾ?
ನೋಡ್ತಾ ಇದ್ದೇನೆ, ಮಜಾ ಭಾರತ ಒಳ್ಳೇದುಂಟು.
ಥೂ ನಿನ್ನ. ಅದು ಅಲ್ವಾ ಅವಳು ಹೇಳ್ತೇನೆ,
ಹುಲಿ ಕಾರ್ತಿಕ್ ಅದ್ರಲ್ಲಿ
ನಿನ್ ತಲೆ ನೀನದು.
ಪುರಾಣದ ಕತೆ, ರಾಮಾಯಣ ಮಹಾಭಾರತ.
ಒಂದು ಪುರಾಣ ಕೊಯ್ಯಕ್ಕಿದ್ದ.
ಪುರಾಣ ಕೈ ಹಾಕಿದ ಸ್ವಲ್ಪ ಜಾಗ್ರತೆ
ಪುರಾಣ ನಾವು ಎಂತೆಂತ ಅರ್ದು ಕುಡ್ದಿದ್ದೇವೆ.
ಆಗ್ಲಿ.
ನಿನಗೆ ಭಸ್ಮಾಸುರ ಗೊತ್ತುಂಟಾ?
ಆ ಭಸ್ಮಾಸುರ ಗೊತ್ತುಂಟು, ಅವ ನೀರ್ಜೆಟ್ ಬಸವಣ್ಣ
ಯಾರು?
ನಿನ್ನ ಕರ್ಮ.
ತಮ್ಮನ
ನಿನ್ ತಲೆ ನಿನ್ನದು.
ಪುರಾಣ ಕತೆ ಭಸ್ಮಾಸುರ ಅವ.
ಭಸ್ಮಾಸುರ.
ಅವಂದ.
ಹಾ ಭಸ್ಮಾಸುರ ಸತ್ತದ್ದು ಹೇಗೆ?
ಹ್ಮ್ ಹೃದಯಘಾತದಿಂದ
ನಿನ್ ತಲೆ ನಿನ್ನದು. ಮೋಹಿನಿಯಿಂದ ಸತ್ತದ್ದು.
ಮೋಹಿನಿಯಿಂದ ಸತ್ತದ.
ಹಾ ಅಯ್ಯೋ, ಮೋಹಿನಿಯಿಂದ ಭಸ್ಮಾಸುರ ಸತ್ತು ಹೋದದ್ದು.
ಮೋಹಿನಿ ಯಾರು ಸತ್ತೋಗ್ಲಿಲ್ಲಲ್ಲ
ಬ ಹಾ ಮೋಹಿನಿ ಒಂದು ಹೆಣ್ಣು, ನೆನಪಿಟ್ಟುಕೋ.
ಮೋಹಿನಿ. ನೋಡು, ಆಲೋಚನೆ ಮಾಡು.
ಹಾ
ಯಾವುದೇ ಒಂದು ವೇದಿಕೆಯಲ್ಲಿ ಸುಲಲಿತವಾಗಿ ಸ್ವಚ್ಛಂದವಾಗಿ ಕನ್ನಡವನ್ನು ಮಾತಾಡ್ತಾರಂತಾದ್ರೆ ಅದು ಕರಾವಳಿಯ ಗಂಡು ಕಲೆಯಾದಂಥ ಯಕ್ಷಗಾನ.
ಹಾ ಹ್ಮ್ ಹಾ ಹ್ಮ್
ಯಕ್ಷಗಾನದಲ್ಲಿ ಸುಲಲಿತವಾಗಿ ಯಕ್ಷಗಾನದಲ್ಲಿ ಕನ್ನಡವನ್ನು ಮಾತಾಡ್ತಾರೆ ಯಾಕೆ?
ಯಾಕೆ?
ಕನ್ನಡದ ಮೇಲೆ ಅಭಿಮಾನ ಉಂಟು ಎಂಬುದಾಗಿ, ಕಲಾವಿದರ ಮೇಲೆ ಅಭಿಮಾನ ಉಂಟು ಎಂಬ ಉದ್ದೇಶದಿಂದ ಅಂತ ಯಕ್ಷಗಾನವನ್ನು ರಾತ್ರಿಯಿಂದ ಬೆಳಗಿನವರೆಗೂ ನಿದ್ದೆ ಬಿಟ್ಟು ನೋಡಿದ್ದೇನೆ ನಾನು.
ಹಾ ಹಾ ನೀನಾ? ಯಾವ ವರ್ಷ?
ಕಳೆದ ವರ್ಷ ನಿದ್ದೆ ಬಿಟ್ಟು ನೋಡಿದ್ದೇನೆ.
ಆಗ್ಲಿ ಆಗ್ಲಿ. ಹಾ
ಭಸ್ಮಾಸುರನ್ನು ಕೊಂದದ್ದು ಮೋಹಿನಿ ಹೌದು.
ಹಾ ವೇಷ ಮಾಡಿದ್ದು ಯಾರು ಮಾಡಿದ್ದು?
ಹಾಗಾದ್ರೆ ವೇಷ ಮಾಡಿದ್ದು ಯಾರು? ವೇಷ ಮಾಡಿದ್ದು ಶ್ರೀಮನ್ ನಾರಾಯಣನ ಹೆಣ್ಣಿನ ವೇಷವನ್ನು ಮಾಡಿಕೊಂಡು ಭಸ್ಮಾಸುರನ್ನು ಕೊಂದದ್ದು ಎಲ್ಲರಿಗೂ ಗೊತ್ತುಂಟು.
ಹ್ಮ್
ಮತ್ತೆ
ಗೊತ್ತುಂಟು.
ಮತ್ತೆ
ಹಾ ಅಲ್ಲಿ ಮುಗಿಲಿಲ್ಲ. ವೇಷ ಹೆಣ್ಣು, ಹೆಣ್ಣಿನ ವೇಷ ಅಲ್ವಾ?
ಹೆಣ್ಣಿನ ವೇಷ ಮಾಡಿದ್ರು ಮಾಡಿದ್ದು ಗಂಡಲ್ವಾ?
ಅದು ಹಾಗೆ ಹೋಗಿ ಕೊಲ್ಬಹುದಿತ್ತಲ್ಲ, ಬೀಳಕ್ಕಿಲ್ಲ.
ಹೊಡೆಯೊಂಬತ್ತು
ಇನ್ನು ನನ್ನ ವಾದ ಉಂಟು.
ಮಂಡಿಸು.
ನಿನಗೆ ಅಯ್ಯಪ್ಪ ಹುಟ್ಟಿದ ಹೇಗೆ ಗೊತ್ತುಂಟು ನಿನಗೆ?
ಅಯ್ಯಪ್ಪ ಹುಟ್ಟುವಾಗ ನಾನೇನಿಲ್ಲ ಸ್ವಾಮಿ.
ಎಲ್ಲಿ ಹೋಗಿದ್ದೆ ನೀನು?
ಚಟ್ಟಂಬಡೆ ಚಾ ಕೊಡ್ತೇನೆ ಕೂತು ಮಲಗಿದ್ರು ಒಂದು ಗೊತ್ತುಂಟು.
ಹಾ
ಬೆಳಿಗ್ಗೆ ಎದ್ದು ಕಾಣುವಾಗ ನನ್ನ ಪಕ್ಕದಲ್ಲಿ ಒಂದು ಶ್ವಾನ ಮಲಗಿದ್ದು ಬಿಟ್ಟರೆ ಮತ್ತೆ ಯಾರೂ ಇರಲಿಲ್ಲ. ಎಲ್ಲ ಮನೆಗೆ ಹೋಗಿ
ಹೌದಪ್ಪ, ಅವರೆಲ್ಲ ಕೊಟ್ರು, ನೀ ತಿಂದೆ, ರಂಗಸ್ಥಳಕ್ಕೆ ತಲೆ ಹಾಕಿ
ರಂಗಸ್ಥಳ ಕಾಲಕ್ಕೆ
ಕಾಲಕ್ಕಿದ್ದ ಪಾಪ ಅವ್ರು ಹೇಗೆ ಮಾಡಿದ್ರೇನು.
ಅಯ್ಯಪ್ಪ ಹುಡುಗನೇ ಹೆಚ್ಚು, ಹೆಣ್ಣೆ ಹೆಚ್ಚು, ಹೆಣ್ಣೆ ಹೆಚ್ಚು ಎನ್ನುವ ಆ ನಾನು ವಾದ ಮಂಡಿಸ್ತೇನೆ.
ಗಂಡೇ ಹೆಚ್ಚು, ಗಂಡೇ ಹೆಚ್ಚು. ಮಂಡಿಸು ಮಂಡಿಸು.
ಹೆಣ್ಣು ಯಾವ ಕ್ಷೇತ್ರದಲ್ಲಿಲ್ಲ ಈಗ?
ಯಾವುದೆಲ್ಲ ಕ್ಷೇತ್ರದಲ್ಲಿದ್ದಾಳೆ ಹೇಳು.
ಎಲ್ಲ ಕ್ಷೇತ್ರದಲ್ಲೂ ಹೆಣ್ಣಿದ್ದಾಳೆ. ಆರಕ್ಷಕ ಠಾಣೆಯಲ್ಲಿ ಹೆಣ್ಣಿದ್ದಾಳೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಣ್ಣಿದ್ದಾಳೆ, ಆಮೇಲೆ ಪುಷ್ಪಕ ವಿಮಾನ ಹಾರಿಸಲು ಹೆಣ್ಣಿದ್ದಾಳೆ.
ಆಮೇಲೆ ಆಮೇಲೆ ಹ ಮತ್ತೆ
ಹೆಚ್ಚೇಕೆ ಗಡಿ ರಕ್ಷಣೆಯಲ್ಲಿ ಒಬ್ಬಳು ಹೆಣ್ಣಿದ್ದಾಳೆ.
ಇದನ್ನು ಕೇಳುವಾಗ ಮನಸ್ಸಿಗೆ ಸಂತೋಷವಾಗ್ತಾ ಉಂಟು.
ಹಾ, ಯಾಕೆ?
ಯಾಕೆ ಗೊತ್ತುಂಟ? ನಾಡನ್ನು ಕಾಯುವಂತಹ ಗಡಿ ರಕ್ಷಣೆಯಲ್ಲಿ ಹೆಣ್ಮಕ್ಕಳಿದ್ದಾರೆ ಎಂಬುದನ್ನು ಕೇಳುವಾಗ ಮನಸ್ಸಿಗೆ ಸಂತೋಷವಾಗುವುದು ಯಾಕೆ ಗೊತ್ತುಂಟ?
ಹ್ಮ್
ನಿನ್ನಲ್ಲಿ ಒಂದು ಮಾತು ಕೇಳುದ, ದಾನ ದಾನಗಳಲ್ಲಿ ಶ್ರೇಷ್ಠವಾದಂತಹ ದಾನ ಯಾವುದೇ?
ಯಾಕೆ? ಏನು? ಅನ್ನದಾನ, ವಿದ್ಯಾದಾನ, ಔಷಧಿದಾನ, ಅಭಯದಾನ, ವಸ್ತ್ರದಾನ, ಇನ್ನು ಹಲವು ದಾನಗಳುಂಟು.
ಆಮೇಲೆ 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 ಇದಕ್ಕಿಂತಲೂ ಶ್ರೇಷ್ಠವಾದಂತಹ ಒಂದು ದಾನ ಉಂಟು, ಅದುವೇ ಬಲಿದಾನ.
ಯಾವುದು? ಹಾ, ಯಾವ ರೀತಿ?
ಯಾವ ರೀತಿಯಲ್ಲಿ ನೋಡು, ಆಲೋಚನೆ ಮಾಡು.
ಹಾ,
ತನ್ನ ಸಂಸಾರ, ತನ್ನ ಕುಟುಂಬ, ತನ್ನ ಸಂಸಾರ ಎಲ್ಲವನ್ನು ಬಿಟ್ಟು ನಾಡಿನ ಒಳಿತಿಗಾಗಿ ಶ್ರಮಿಸ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ವೀರ ಯೋಧರು, ವೀರ ವನಿತೆಯರು ನಾಡಿನ ಒಳಿತಿಗಾಗಿ ಶ್ರಮಿಸುವುದು ಕಾರಣ ಏನು?
ಹಾ
ಶತ್ರು ರಾಷ್ಟ್ರದವ ಒಟ್ಟುವಂತಹ ಗುಂಡಿಗೆಗೆ ತಮ್ಮ ವೀರ ಯೋಧರು, ವೀರ ವನಿತೆಯರು ಹುಟ್ಟುವಂತ ಎದೆಗುಂಡಿಗೆ ಬಲಿದಾನ ಉಂಟಲ್ಲ, ಶ್ರೇಷ್ಠವಾದಂತ ದಾನವಾಗಿರ್ತದೆ.
ಹಾ ಹ್ಮ್
ಯಾರಿಗೆ ಮರ್ಯಾದೆ ಕೊಡ್ಲಿಕ್ಕಿದ್ರೂ ತೊಂದರೆ ಇಲ್ಲ, ನಾಡನ್ನು ಕಾಯುವಂತ ಒಬ್ಬ ವೀರ ಯೋಧನಿಗೆ ಮರ್ಯಾದೆ ಕೊಡಬೇಕು.
ಹ್ಮ್
ಅದೇ ನಾಡಿನ ಬೆನ್ನೆಲುಬು ಅಂತ ರೈತನಿಗೆ ನಾವು ಮರ್ಯಾದೆಯನ್ನು ಕೊಟ್ಟಂತಾದ್ರೆ ನಾವು ಹಿಂದುವಾಗಿ ಹುಟ್ಟಿದಕ್ಕೂ ಸಾರ್ಥಕವಾಗ್ತದೆ.
ಹ್ಮ್
ನೆನಪಿರಲಿ.
ಶಹಬಾಸ್.
ಹೆಣ್ಣು ಎಲ್ಲ ಕ್ಷೇತ್ರದಲ್ಲಿ ಇದ್ದಾಳೆ, ಎಲ್ಲ ಕ್ಷೇತ್ರದಲ್ಲಿ ಇದ್ದಾಳೆ.
ಎಲ್ಲ ಕ್ಷೇತ್ರದಲ್ಲಿ ಇದ್ದಾಳೆ ಎಂತದ್ದೇ ಹೇಳು, ಎಲ್ಲ ಕ್ಷೇತ್ರದಲ್ಲಿ ಇರ್ಬೋದು, ಆದ್ರೆ ಈಗಲೂ ಒಂದು ಕ್ಷೇತ್ರದಲ್ಲಿ ಹೆಣ್ಮಕ್ಳಿಲ್ಲ.
ಹಾ ಹಾ, ಯಾವುದ್ರಲ್ಲಿಲ್ಲ?
ಅಗ್ನಿಶಾಮಕ ದಳದಲ್ಲಿ ಹೆಣ್ಮಕ್ಳಿಗೆ ಬೆಂಕಿ ಹಾಕ್ಲಿಕ್ಕೆ ಬರ್ತದೆ ವಿನ ನಂದಿಸ್ಲಿಕ್ಕೆ ಗಂಡ್ಮಕ್ಳೇ ಬರ್ಬೇಕಲ್ಲಿ.
ಯಾಕೆ? ನೀನು ಎಷ್ಟು ವರ್ಷದಿಂದ ಹೋದದ್ದು?
ನಾನು ಕಳೆದ ವರ್ಷ ಹೋದದ್ದು, ಈ ವರ್ಷ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಈ ವರ್ಷ ಹೋಗಿ ನೋಡು, ಈ ವರ್ಷ ಇದ್ದಾರೆ ಅಲ್ಲಿ. ಹೌದು. ಹಾ, ಹೆಣ್ಣೆ ಹೆಚ್ಚು.
ಬಹಳ ಸಂತೋಷ. ಗಂಡ ಹೆಚ್ಚು ಮಂಡಿಸು.
ಇನ್ನು ನನ್ನ ವಾದ ಉಂಟು. ಒಂದು ಹೆಣ್ಣು ತಾಯ್ತನವನ್ನು ಅನುಭವಿಸಬೇಕಂತಾದ್ರೆ ನವಮಾಸ ಪರ್ಯಂತರ ಉದರದಲ್ಲಿಟ್ಟು ಹತ್ತನೇ ತಿಂಗಳಿಗೆ ಪ್ರಪಂಚದ ಬೆಳಕನ್ನು ತೋರಿಸ್ತಾಳೆ.
ಹ್ಮ್
ಅಲ್ಲಿ ಕೂಡ ಹೆಣ್ಣೆ ಹೆಚ್ಚು. ಗಂಡ್ಮಕ್ಳ ಹತ್ರ ಆಗ್ತದೆ ಇದು?
ಸ್ವಲ್ಪ ಸುಮ್ಮನಿರ್ತೀಯ?
ಹಾ
ಹೆಣ್ಮಕ್ಳು ಒಂಬತ್ತು ತಿಂಗಳು ಹೆಣ್ಮಕ್ಳು ಒಂಬತ್ತು ತಿಂಗಳು ಹೊರಬೇಕಂತಾದ್ರೆ ಅದಕ್ಕೆ ಒಬ್ಬ ಕಾರಣಕರ್ತ ಒಬ್ಬ ಗಂಡಸಾಗಿರ್ತಾನೆ, ನೆನಪೇ.
ಹಾ
ನೀನು ಎಂತದ್ದು ಹೆಣ್ಮಕ್ಳು ಅಂತ ಸುದ್ದಿ ಹೇಳ್ದು, ಒಂಬತ್ತು ತಿಂಗಳು ಹೊರ್ಲಿಕ್ಕೆ ಕಷ್ಟ ಅಂತ ಹೇಳ್ದ.
ಹಾ, ಹೌದು.
ಪಾಪ ಹಿಂದೆ ಎಲ್ಲ ಹೋಗಿ ನೋಡು, ನಮ್ಮಂತ ಯುವಕರು ಡೊಳ್ಳಟ್ಟೆ ಹಿಡ್ಕೊಂಡು ಸಾಯುವರೆಗೂ ತಿರುಗಾಟ ಮಾಡ್ತಾ ಇರ್ತಾರೆ.
ಏನಾಯ್ತು? ಅದು ಮಾಡಿದ ಕರ್ಮ ಅದು.
ಅವ್ರಿಗೆ ಯಾವ ತಲೆ ಬಿಸಿ ಆಗೋದಿಲ್ಲ.
ಅವರು ಮಾಡುದು ಅದು ಹಾಗಲ್ಲ, ಅದು ಶಾಶ್ವತವಾಗಿರುವುದು.
ನೀವು ಒಂಬತ್ತು ತಿಂಗಳು ಹುರುದೆಚ್ಚೋ ಸಾಯುವಂತ ಗಂಡು ಮಕ್ಕಳು ದೊಡ್ಡ ಹೊಟ್ಟೆ ಹೊಡೆದು ದೊಡ್ಡದು ಹೆಚ್ಚ.
ಹೆಣ್ಮಕ್ಳದೇ ಹೆಚ್ಚು.
ಹ್ಮ್
ಹಾ, ಅದೇ ಹಾಗಾಗಿ ಹೇಳ್ತಾ ಇದ್ದೇನೆ, ಹೆಣ್ಣೇ ಹೆಚ್ಚು, ಹೆಣ್ಣೇ ಹೆಚ್ಚು, ಹೆಣ್ಣೇ ಹೆಚ್ಚು, ಹೆಣ್ಣೇ ಹೆಚ್ಚು.
ಗಂಡೆ ಹೆಚ್ಚು, ಗಂಡೆ ಹೆಚ್ಚು, ಗಂಡೆ ಹೆಚ್ಚು.
ನಿಲ್ಲಿಸೆ.
ಆಯ್ತು, ಒಂದು ಕೊಡ ನೀರು ತಂದು ಕೊಡಿ ಅವನಿಗೆ.
ಇಲ್ಲಿ
ಆಮೇಲೆ ಚಾ ಕೊಟ್ರಡ್ಡಿಲ್ಲ
ಮರ್ಯಾದೆ ಉಳಿಸಿದ್ದ, ಸಂತೋಷ ಆಯ್ತು.
ಅಲ್ಲ ನೋಡು, ಆಲೋಚನೆ ಮಾಡು.
ವಾದವನ್ನು ಇಲ್ಲಿ ನಿಲ್ಲಿಸುವ. ಆ
ನಾನು ವಿನೋದಕ್ಕಾಗಿ ಮಾತಾಡಿದ ಬಿಟ್ರೆ ಪ್ರಪಂಚ ನಡೆಯುವುದು ಹುಡುಗ ಮತ್ತು ಹುಡುಗಿ ಇಬ್ರು ಬೇಕಾಗ್ತದೆ.
ಹುಡುಗಿ
ಪ್ರಕೃತಿ ಮತ್ತು ಪೌರುಷ ಬೇಕಾಗ್ತದೆ.
ಹೆಣ್ಣು ಗಂಡು. ಹಾ ಹಾ
ಯಾಕೆ ಹೇಳು? ಪ್ರಕೃತಿ ಮತ್ತು ಪುರುಷನ ಸಮ್ಮಿಲನದಿಂದ ಮಾತ್ರ ಜೀವನ ಸಾಗ್ತದೆ.
ಹ್ಮ್
ಜೀವನ ಸಾಗ್ಬೇಕಂತಾದ್ರೆ ಒಂದು ರಥ ಇದ್ದ ಹಾಗೆ ರಥದ ಗಾಲಿಗಳು ಸರಿಯಾಗಿ ಸಾಗಿದಂತಾದ್ರೆ ಜೀವನವೆಂಬುದು, ಸಂಸಾರವೆಂಬುದು ಸಂಸಾರ ಆಗಿ ಹೋಗ್ತದೆ.
ಹಾ ಹ್ಮ್ ಹ್ಮ್ ಸ ಹೌದು, ಸಸಾರವಾಗಿ ಹೋಗ್ತದೆ.
ಒಂದು ವೇಳೆ ಕಳಿಸಿದಂತಾದ್ರೆ ಏನಾಗ್ತದೆ? ಹೌದು ತಾನೇ?
ಹೌದು.
ಗಂಡನಿಗೆ ಸಿಟ್ಟು ಬಂದ್ರೆ ಹೆಂಡತಿ ಸಮಾಧಾನ ಮಾಡಬೇಕು, ಹೆಂಡತಿಗೆ ಸಿಟ್ಟು ಬಂದ್ರೆ ಗಂಡ ಸಮಾಧಾನ ಮಾಡಬೇಕು.
ಹಾ,
ಜೀವನ ಸಾಗುವುದೇ ಅದ ರೀತಿಯಲ್ಲಿ. ಹೌದು ತಾನೇ?
ಹೌದು. ಹಾ,
ಗಂಡ ಒಂದು ಮುಖ, ಹೆಂಡತಿ ಒಂದು ಮುಖ ನೋಡಿದ್ರೆ ಸಸಾರಾಗಿ ಹೋಗ್ತದೆ.
ಸಂಸಾರ ಎನ್ನುವುದು ದಿವಾಳಿಯಾಗಿ ಹೋಗ್ತದೆ. ಹ್ಮ್.
ವಾದವನ್ನು ಇಲ್ಲಿಗೆ ನಿಲ್ಲಿಸು.
ಹೌದು.
ಹಾಗಂತ ನಿನ್ನೆಲ್ಲ ಒಂದು ವಿಚಾರವನ್ನು ಕೇಳ್ತೇನೆ.
ಎಂತದ
ಈಗ ಹೆಣ್ಣು ಒಲಿದು ಬರಬೇಕು, ಹೆಣ್ಣು ಒಲಿದು ಬರಬೇಕಂತಿದ್ರೆ ಏನ್ ಮಾಡ್ಬೇಕು ಕೇಳು?
ನೋಡು, ನನಗೆ ಗೊತ್ತಿಲ್ಲ, ಹೇಳೋದು ಕೇಳಿದ್ದೇನೆ ಕೇಳಿದ್ದೇನೆ.
ಆ ಕೇಳಿದ್ದೆ ಅಲ್ವಾ? ಹೇಳ್ಬೋದಲ್ವಾ?
ಹೆಣ್ಮಕ್ಳು ಕಾಣ್ಲಿಕ್ಕೆ ಚಂದ ಇಲ್ದಿತ್ತಿದ್ರು ತೊಂದ್ರೆ ಇಲ್ಲ, ಹೋಗಿ ನೀ ಚಂದ ಇದ್ದೀಯ ಅಂತ ಹೇಳಿದ್ರೆ ಸಾಕು, ನಿನ್ನ ಬುಟ್ಟಿಗೆ ಬಿತ್ತಂದ್ರೆ.
ಆ
ಇವ ಹೇಳುದು ನನಗೇನು ಗೊತ್ತಿಲ್ಲ ಅಂತ.
ಪಾಪ ಪಾಪ
ಇಲ್ಲಿ ಬಾರ. ಹಾಗಂತ ಹೆಣ್ಣು ಹೋಗ್ಲೇಬೇಕಲ್ವಾ?
ಹೋಗ್ಲ.
ರೂಪದ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಆ ರತಿ ರತಿಯ ರೂಪವನ್ನೇ ಧಿಕ್ಕರಿಸುವುದ ಏಕೆ ರೂಪ ನಮ್ಮ ಪಾಲೆ ಬಹಳ ಅಪರೂಪ.
ಓ ಓ ಓ ಓ ಓ
ಅವಳ ಹಣೆ ಬಂಗಾರದ ಮನೆ ಇದ್ದಾಗೆ, ಅವಳ ಹುಬ್ಬು ಕಾಮಲ ಕಪ್ಪಿಲಿದ್ದಾಗೆ, ಅವಳ ಕಣ್ಣು ಮೀನಿನ ಕಣ್ಣಿನಂತೆ, ಆ ತುಟಿಯನ್ನು ತೊಂಡೆ ಹಣ್ಣನ್ನು ಇಬ್ಬಾಗ ಮಾಡಿದ ಹಾಗೆ, ಅವಳ ಗಲ್ಲ ಹಚ್ಚಿನ ಬೆಲ್ಲ ಇದ್ದ ಹಾಗೆ.
ಓ ಓ ಓ ಮುಗಿತಾ?
ಅಲ್ವಾ? ಹೆಣ್ಣು ಮಕ್ಕಳನ್ನೆಲ್ಲ ವರ್ಣನೆ ಮಾಡಿ ನನಗೆ ಅಭ್ಯಾಸ ಇಲ್ಲ ಪುಣ್ಯಾತ್ಮ.
ಅದಕ್ಕೆ ತಿರುಗಾಟ ಮಾಡು ಅಂತ ಹೇಳಿ ಮುಚ್ಚಾಕಿ ಮಲಗುದಲ್ಲ.
ನೀನು ತಿರುಗಾಟ ಕತಿ ಹೆಚ್ಚಾಗಿ ಹೋಗ್ತಲ್ವಾ?
ನಾನು ಹೇಳ್ತೇನೆ ನಿನ್ ಪರವಾಗಿ, ಓ ತ್ರಿವೇಣಿ,
ನನ್ನ ಪರವಾಗಿ ಹಾ
ಏನು?
ಮಿತ್ರನ ಪರವಾಗಿ ಹೇಳುದು.
ಹಾ
ಸುರಸುಂದರಾಂಗಿ ನೀನು, ನಿನ್ನನ್ನು ವರ್ಣಿಸಲು ಶಬ್ದ ಭಂಡಾರದಲ್ಲಿ ಇದಕ್ಕಿಂತ ಮಧು ಮಧುರಂತ ವಚನ ಇಲ್ಲದ ಕೊರತೆಯೇ ಸರಿ. ನೀನು ವಿಧಾತನ ವಿನೂತನ ಶಿಲ್ಪ, ಮಾರ ಮನ್ಮಥರ ಬಿಟ್ಟಂತ ಹೂಬಾಡದಂತೆ ಒಮ್ಮೆ ನಮ್ಮೆಲ್ಲ ನನ್ನ ಮಿತ್ರನ ಎದುರಿಗೆ ಬಂದು ನಿಂತೆ. ಆ ನಿನ್ನ ನಗುವಂತ ಹೇಳಿದ ಅದು ಮಟ್ಟ ಮಲ್ಲಿಗೆ ಮಿಟ್ಟೆ.
ಹಾ
ನಿನ್ನ ಸೌಂದರ್ಯವನ್ನು ವರ್ಣಿಸಲು ಆದಿಶೇಷನಿಗೂ ಕಷ್ಟವಾದೀತು. ಹರಿ ಹರ ಹಿರಣ್ಯ ಗರ್ಭರಿಗಿಂತಲೂ ಮಿಗಿಲಾದಂತ ನಿನ್ನ ಸೌಂದರ್ಯ, ಆ ಸೌಂದರ್ಯವನ್ನು ಕಂಡಂತ ಮಾರ ಮನ್ಮಥನ ಪಂಚಶರಗಳನ್ನು ಒಮ್ಮಿಂದ ಮೇಲೆ ನನ್ನ ಮಿತ್ರನ ಎದುರಿಗೆ ಪ್ರಯೋಗಿಸ್ತಾ ಇದ್ದಾನೆ. ಅರವಿಂದ ಜ್ಯೋತ ನವಮಲ್ಲಿಕ ನೀಲೋತ್ಪಲ ಎಂಬ ಪಂಚಶರಗಳನ್ನು ಪ್ರಯೋಗಿಸಿದ ಕ್ಷಣ ನನ್ನ ಮಿತ್ರ ವೀರ ವೇದನೆಯಿಂದ ಬಳಲ್ತಾ ಇದ್ದಾನೆ. ಒಮ್ಮೆ ನೀನು ಮನಸ್ಸು ಮಾಡಿದೆ ಅಂತ ಆದ್ರೆ ಈ ವರ್ಷ ನಿನ್ನ ಈ ಕರಿಮಣಿಗೆ ಅವನೇ ಮಾಲೀಕನಾಗ್ತಾನೆ.
ಈ ವರ್ಷ ಕರಿಮಣಿ ಮಾಲೀಕ ಅವನಲ್ಲ.
ಮತ್ತೆ ರಾಹುಲ್
ಇಷ್ಟೆಲ್ಲ ವರ್ಣನೆ ಮಾಡಿ ಆಯ್ತು, ಒಲಿದು ಬರುದಿಲ್ಲ.
ಆಗುದಿಲ್ಲ.
ಎಂತ
ಈಗ ನೀನ್ ಯಾರಂತ ನೋಡಿ ಗೊತ್ತಿಲ್ವಾ ಅಂತ
ಅಲ್ಲಿ ನಾನು ಯಾರಂತ ಅವಳಿಗೆ ಗೊತ್ತುಂಟು, ಸಂಪೂರ್ಣ ವಿಳಾಸ ಅವಳಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ನಾವು ಏನು, ಅವಳ ನಮ್ಮ ಯೋಗ್ಯತೆ ಏನು ಗೊತ್ತಾಗ್ಬೇಕು. ನಾನು ಹೇಳುವುದು ಮರ್ಯಾದೆ ಪ್ರಶ್ನೆ, ನೀನು ಹೇಳು.
ಬೇಡಪ್ಪ, ಮರ್ಯಾದೆ ಬಿಟ್ರೆ ಹೆಚ್ಚು ಕಡಿಮೆ ಆಗ್ತದೆ. ತ್ರಿವೇಣಿ, ನೀವು ಯಾರು ಗೊತ್ತುಂಟ?
ಏನು? ಇಲ್ಲ,
ಗೊತ್ತಿದ್ರೆ ಗೊತ್ತಿದೆ ಅಂತ ಹೇಳು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳು, ಗೊತ್ತಿದೆ ಗೊತ್ತಿಲ್ಲ ಅಂತ ಹೇಳು, ಗೊತ್ತಿದೆ ಗೊತ್ತಾಗಲ್ಲ, ಗೊತ್ತಿದ್ರೆ ನೀನ್ ನಂಗೆ ಗೊತ್ತಿಲ್ಲ, ನಾನು ನಿಂಗೆ ಹೇಳ್ತೆ, ಗೊತ್ತಿದೆ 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 ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿದ್ದವರೆಲ್ಲ ಕಾಣ್ತಾ ಇದ್ದಾರೆ. ಗೊತ್ತಿದೆ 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 ಅಂತ ಇದ್ದವರೆಲ್ಲ ಮನೆಗೆ ಆಯ್ತು. ಗೊತ್ತಿದೆ ನೀನ್ ನಂಗೆ ಹೇಳು ಗೊತ್ತಿಲ್ಲ, ನಾನು ನಿಂಗೆ ಹೇಳ್ತೆ, ಗೊತ್ತಿದೆ ಗೊತ್ತಿದೆ ಅಂತ ಯಾರಿಗೂ ಗೊತ್ತಾಗಲ್ಲ, ಗೊತ್ತಿದ್ರೆ ನೀನ್ ನಂಗೆ ಹೇಳು ಗೊತ್ತಿಲ್ಲ, ನಾನು ನಿಂಗೆ ಹೇಳ್ತೆ, ಗೊತ್ತಿದೆ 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 ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಗೊತ್ತಾಯ್ತಾ?
ದೇವರನ್ನ ಗೊತ್ತಾಗಲಿಲ್ಲ.
ತಿರುಗಾಟದ ನಾನು ಅದೇ ಹೇಳಿದ್, ನಂಗೆ ಗೊತ್ತಾಗ್ಲಿಲ್ಲ, ನಿಂಗೆ ಅಂತ ಗೊತ್ತಾಗ್ತದೆ?
ಅಲ್ಲ ಪುಣ್ಯಾತ್ಮ, ನನ್ನ ವಿಚಾರವಾಗಿ ಹೇಳಂತ ಹೇಳಿದೆ, ಕೊನೆವರೆಗೆ ಗೊತ್ತಿಲ್ಲ ಅಂದ್ರೆ ಮುಗಿಸಿಬಿಟ್ಟೆ.
ಆಗುದಿಲ್ವಾ? ಎಂತಾರು ಶೈಲಿ ಪುಣ್ಯ ಅಥವಾ ಬೇಗ ಒಂದು ಮುಗಿಸು.
ಎಂತ ಮಾಡೋದು?
ತಲೆ ಬಿಸಿ ಆಗ್ತದ?
ತಲೆ ಬಿಸಿ ಅಲ್ವಾ? ಎರಡು ಪ್ರಯತ್ನ ಆಯ್ತು, ಮೂರನೇ ಒಂದು ಪ್ರಯತ್ನ ಉಂಟು.
ಅದು ಅಪ್ಪ ಹೇಳಿದ
ತ್ರಿವೇಣಿ, ಇಲ್ಲಿ ಮನೆ ನಾನು ಇಂತಿಂತ ಕೇಳಿದೆ, ಮದುವೆ ಆಗು ಮದುವೆ ಆಗು ಅಂತ.
ಹ್ಮ್ ಹಾ,
ಏನು ಹೇಳಿದ್ರೆ ನಾನು ಮಾತನ್ನು ಕೇಳುದಿಲ್ಲ ನೀನೀಗ.
ನಿನ್ನ ಮಾತನ್ನು ಕೇಳುವಳು ನಾನಲ್ಲ.
ನೀನಾಗೆ ಒಲಿದು ಬಂದ್ರೆ ಒಲ್ಲಿತು, ಒಂದೊಮ್ಮೆ ಬಾರದೆ ಇದ್ರೆ ಪ್ರಕರಣವೇ.
ಹಾ ಹಾ ಹಾ,
ಭಾಗವತ್ರೆ ಅಂತ ಮಂತ್ರ.
ಇಷ್ಟೊತ್ತಿಗೆ ಮಾಡ್ಬೇಕು ಅವರು. ಪುಣ್ಯಾತ್ಮ ಅದೊಂದು ಸರಿ ಉಂಟು, ಅದೊಂದು ಹಾಳು ಮಾಡಬೇಡ. ಸ್ವಲ್ಪ ಮೇಲ್ ಮಾಡು, ಮೇಲ್ ಮಾಡು.
ಒಂದು ವಿಶೇಷವಾದ ಪ್ರಕಟಣೆ ಉಂಟು, ಎಲ್ಲರೂ ಶಾಂತ ಚಿತ್ತದಿಂದ ಲಾಲಿಸಿ. ಇಷ್ಟು ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ಮೂಡಿ ಬಂದಿದೆ ಅಂತಂದರೆ ಇದು ಒಬ್ಬರಿಂದ ಸಾಕಾಗೋದಿಲ್ಲ, ಹತ್ತು ಸಂವತ್ಸರದಿಂದ ಮಾತ್ರ ಸಾಕಾಗ್ತದೆ. ಹತ್ತು ಕೈ ಸೇರಿದರೆ ಮಾತ್ರ ಚಪ್ಪಾಳೆ ಆಗ್ತದೆ. ಅದೇ ರೀತಿಯಾಗಿ ಅಲ್ಲಿ ಒಬ್ಬರು ಮಲಗಿದ್ದಾರೆ, ಅವ್ರನ್ನ ಎಬ್ಬಿಸಿ. ಇಷ್ಟು ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ಮೂಡಿ ಬಂದಿದೆ ಅಂತಾದರೆ ಕಾರಣ ಏನು? ನಿಮ್ಮೆಲ್ಲರ ಹತ್ತು ಸಂವತ್ಸರ ಸಮ್ಮೇಳನದಿಂದ ಮಾತ್ರ ಇಷ್ಟು ಒಳ್ಳೆಯ ಕಾರ್ಯಕ್ರಮ ಮೂಡಿ ಬಂದಿದೆ. ಇವತ್ತು ಬೇರೆ ಕೂಟ ಬರ್ಲಿಕ್ಕಂತ ಮನಸ್ಸಿತ್ತು, ಆದ್ರೆ ಎಂತದ್ದು ಮಾಡುವ, ನಮ್ಮದೇ ಕಾರ್ಯಕ್ರಮ ಆಗಲಿ ಅಂತ ಹೇಳಿ ಇಷ್ಟು ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ಮೂಡಿ ಬಂದಿದೆ. ಹೌದು, ಆದ್ರೆ ಇನ್ನು ಮುಂದಿನ ಕಾರ್ಯಕ್ರಮ ಬೇರೆ ಏನೂ ಅಲ್ಲ, ಪ್ರೋತ್ಸಾಹ ಮಾಡಬೇಕು. ಮುಂದಿನ ಕಾರ್ಯಕ್ರಮ ನನ್ನ ಮಿತ್ರನಿಂದ ಬಲಾತ್ಕಾರ ಕಾರ್ಯಕ್ರಮ. ಬಲಾತ್ಕಾರ ಕಾರ್ಯಕ್ರಮಕ್ಕೂ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಿ.
ಬೇಡ
ಬಾರೇ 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 ಚಂದದ ಚೆಲುವಿನ ತ್ವಾರೆ, ಬಾರೇ ಬಾರೇ ಮನದ ಒಲವಿನಂಬಿಗೆ.
ಬೇಡ, ಬೇಡ, ತಮ್ಮಯ್ಯ ಕೈ ಬೇಡ.
ಅರಳಿದೆ ಅರಳಿದೆ ಮುಡಿದ ತಾವರೆ ಅರಳಿದೆ.
ಕಾಪಾಡಿ, ಕಾಪಾಡಿ.